ಯುಗಾದಿ ಹಬ್ಬಕ್ಕೆ ಅದ್ಭುತ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ Varthur Santhosh. ಪ್ರತಿಯೊಬ್ಬರಿಗೂ ಕೂಡ ಖುಷಿಯಾಗುತ್ತೆ ಒಂದು ಗುಡ್ ನ್ಯೂಸ್ ಹೇಳೋದು. ಏನಪ್ಪಾ ಅಂದ್ರೆ ಹಳ್ಳಿಕಾರ್ ರೇಸ್ಗೆ ಒಂದು ಮೀಟಿಂಗ್ ಕೂಡ ಮಾಡಿದ್ದಾರೆ. ಬಹಳಷ್ಟು ಖುಷಿಯ ವಿಚಾರ. ಇದರ ವಿಚಾರವಾಗಿ ಸುದೀಪ್ ಸರ್ ಅವರ ಮನೆಗೂ ಕೂಡ ಹೋಗಿದ್ದಾರೆ. ಬಹಳಷ್ಟು ಒಂದು ಗುಡ್ ನ್ಯೂಸ್ ಅನ್ನು ಕೂಡ ತಿಳಿಸಿದ್ದಾರೆ. ಒಂದು ನವೆಂಬರ್ ಡಿಸೆಂಬರ್ ತಿಂಗಳಿನಲ್ಲಿ ಹಳ್ಳಿಕಾರ್ ರೇಸ್ ನಡೆಯುತ್ತೆ, ದಯವಿಟ್ಟು ಕೂಡ Kiccha ಸುದೀಪ್ ಬಾಸ್ ಬನ್ನಿ ಅಂತ ಕೂಡ ಇನ್ವೈಟ್ ಅನ್ನ ಮಾಡಿದ್ದಾರೆ. ಬಹಳಷ್ಟು ಜನರಿಗೂ ಕೂಡ ಖುಷಿಯಾಗುತ್ತೆ ಒಂದು Varthur Santhosh ಅವರ ಒಂದು ನಡೆ ಆಗಿರ್ಬೋದು, ಅವರ ಒಂದು ಆಟಿಟ್ಯೂಡ್ ಆಗಿರ್ಬೋದು, ಎಲ್ಲವೂ ಕೂಡ ಮಾತನಾಡುವಂತಹ ಶೈಲಿ. Varthur Santhosh ಇದೇ ರೀತಿ ಮುಂದುವರಿಯಲಿ. ಇದೇ ರೀತಿ ಹಳ್ಳಿಕಾರ್ ರೇಸ್ ಅಂದ್ರೆ ಇದು ದೊಡ್ಡ ಮಟ್ಟಿಗೆ ರೇಸ್, ಇದು ಸಾಮಾನ್ಯವಾದಂತಹ ರೇಸ್ ಅಲ್ಲ. ಒಂದು ನ್ಯಾಷನಲ್ ಲೆವೆಲ್ ದೊಡ್ಡ ಒಂದು 300 ಎಕರೆ ಜಾಗದಲ್ಲಿ ಒಂದು ರೇಸನ್ನ ಮಾಡ್ತಿರೋದು. ಸೊ ಹೀಗಾಗಿ ತುಂಬಾ ಅಂದ್ರೆ ತುಂಬಾನೇ ತಿಂಗಳ ಒಂದು ಪ್ರಿಪ್ರೇಷನ್ ಬೇಕಾಗುತ್ತೆ. ಪಾರ್ಕಿಂಗ್ ವ್ಯವಸ್ಥೆ ಆಗಿರ್ಬೋದು, ದೊಡ್ಡದಾಗಿರುವಂತಹ ಒಂದು ಏರಿಯಾ ಗ್ರೌಂಡ್ ಆಗಿರ್ಬೋದು, ದೊಡ್ಡದಾಗಿರುವಂತಹ ಲೈನ್ ಆಗಿರ್ಬೋದು, ಮತ್ತೆ ಒಂದು ತಿಂಡಿ ವ್ಯವಸ್ಥೆ ಆಗಿರ್ಬೋದು, ಸ್ಟಾಲ್ ವ್ಯವಸ್ಥೆ ಆಗಿರ್ಬೋದು, ಬಂದು ಉಳ್ಕೊಳ್ಳೋಕೆ ವ್ಯವಸ್ಥೆ, ಗಾಡಿ ನಿಲ್ಸೋಕೆ ವ್ಯವಸ್ಥೆ, ಗಾಡಿ ಕಟ್ಟೋಕೆ ವ್ಯವಸ್ಥೆ. ಸೊ ಈ ರೀತಿ ಕಂಪ್ಲೀಟ್ ಒಂದು ವ್ಯವಸ್ಥೆ Varthur Santhosh ಅವರೇ ಮುಂದೆ ನಿಂತು ಮಾಡೋದು. ಅವರ ಒಂದು ಮುಂದಾಳತ್ವದಲ್ಲಿ ಒಂದು ಶೋ ನಡೆಯುತ್ತೆ. ಸಾಕಷ್ಟು ಸ್ಪಾನ್ಸರ್ಸ್ ಆಗಿರ್ಬೋದು, ದೊಡ್ಡ ಒಂದು ಕ್ಯಾಶ್ ಪ್ರೈಸ್ ಕೂಡ ಇದರಲ್ಲಿ ಇಟ್ಟಿರ್ತಾರೆ. ಒಂದು ಹಳ್ಳಿಕಾರ್ ರೇಸ್ ಇದು ಕೇವಲ ಒಂದು ಹಳ್ಳಿಕಾರ್ ತಳಿ ಮಾತ್ರ ಭಾಗಿಯಾಗೋದು, ಗೂಳಿ ಅಥವಾ ಬೇರೆ ಏನು ಕೂಡ ಭಾಗಿಯಾಗುವಂತಿಲ್ಲ. ಕಿಲ್ಲರ್ ಅಂತ ತಳಿ ಇರುತ್ತೆ, ಅದು ಕೂಡ ಭಾಗಿಯಾಗುವಂತಿಲ್ಲ. ಕೇವಲ ಇದು ಹಳ್ಳಿಕಾರ್ಗೆ ಒಂಥರ ಸ್ಪೆಷಾಲಿಟಿಯಿಂದ ಮಾಡಿರುವಂಥ ರೇಸ್ ಇದಾಗಿರುತ್ತೆ. ನವೆಂಬರ್ ಅಥವಾ ಡಿಸೆಂಬರ್ನಲ್ಲಿ ನಡೆಯುತ್ತೆ. ಅದರ ಒಂದು ವಿಚಾರವಾಗಿ ಸುದೀಪ್ ಸರ್ ಅವರ ಮನೆಗೆ ಹೋಗಿ ಮಾತನಾಡಿದ್ದಾರೆ, ಚರ್ಚೆ ಮಾಡಿದ್ದಾರೆ. ಯುಗಾದಿ ಹಬ್ಬದ ದಿವಸ ಈಗ ಸುದೀಪ್ ಸರ್ ಅವರ ಮನೆಗೆ ಭೇಟಿ ಕೊಟ್ಟು ಒಂದು ವಿಚಾರವಾಗಿ ಕೂಡ ಮಾತನಾಡಿದ್ದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇದೊಂದು ವಿಚಾರ.